ಶಿಶುವಿನಹಳ್ಳಿ ಬಸವಣ್ಣಯ್ಯ ಸ್ವಾಮಿ ಹಿರೇಮಠಿವರ ಸಾರಥ್ಯದಲ್ಲಿ ಮನೋರಂಜನೆ ಹಾಗೂ ವಿಶೇಷ ಸುದ್ದಿಗಾಗಿ Nagavi nana YouTube channel ವೀಕ್ಷಿಸಿ. ಬಿಗ್ ಬಾಸ್ ವಿನ್ನರ್ ಹನುಮಂತನ ಭಾವಚಿತ್ರಕ್ಕೆ ಕ್ಷೀರಾಭಿಷೇಕ. ಲಂಬಾಣಿ ಸಮುದಾಯದ ಕೀರ್ತಿಯನ್ನ ವಿಶ್ವಕ್ಕೆ ಪರಿಚಯಿಸಿದ್ದಕ್ಕಾಗಿ ಯುವಕರಲ್ಲಿ ಉತ್ಸಾಹ, ಹಬ್ಬದ ವಾತಾವರಣವನ್ನ ಮೀರಿಸುವಂತಿತ್ತು. ಬಿಗ್ ಬಾಸ್ ಹನ್ನೊಂದನೇ ಆವೃತ್ತಿಯಲ್ಲಿ ಪ್ರಥಮ ಸ್ಥಾನ ಪಡೆದ ಹನುಮಂತ ಲಮಾಣಿ ಅವರ ಭಾವಚಿತ್ರವನ್ನ ಅತ್ಯಂತ ಅಚ್ಚುಕಟ್ಟಾಗಿ ನಿರ್ಮಿಸಲಾಗಿತ್ತು. ಲಂಬಾಣಿ ಸಮಾಜ ಬಾಂಧವರು ಅವರ ಪರಂಪರೆಯ ಹಾಡುಗಳ ಮೂಲಕ ಸಂಭ್ರಮಿಸಿದ ಕ್ಷಣವದು. ಈ ಸಂಭ್ರಮ ಕಂಡು ಬಂದಿದ್ದು ಗದಗ್ ತಾಲೂಕು ಬೆಳದಡಿ ಗ್ರಾಮದ ಬ್ರಹ್ಮಾನಂದಪುರ ತಾಂಡಾದಲ್ಲಿ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾದ ಬಿಗ್ ಬಾಸ್ ಹನ್ನೊಂದನೇ ಆವೃತ್ತಿಯಲ್ಲಿ ವಿಜಯಶಾಲಿಯಾಗಿ ಉತ್ತರ ಕರ್ನಾಟಕದ ಕೀರ್ತಿಯನ್ನ ಹೆಚ್ಚಿಸಿದ ಹನುಮಂತ ಲಮಾಣಿ ಅವರ ಭಾವಚಿತ್ರಕ್ಕೆ ಶ್ರೀ ಸೇವಾಲಾಲ್ ಯುವಕ ಮಂಡಳದವರು ಕ್ಷೀರಾಭಿಷೇಕ ಮಾಡಿ ಸಂಭ್ರಮಿಸಿದರು. ಈ ವೇಳೆ ಹನುಮಂತ ಲಮಾಣಿಯವರ ಜನಪದ ಗೀತೆಗಳನ್ನು ಆಲಿಸುತ್ತಾ ಯುವಕ ಯುವತಿಯರು ನೃತ್ಯ ಮಾಡುತ್ತಾ ಸಂಭ್ರಮದಲ್ಲಿ ಮುಳುಗಿದ್ದರು. ಬ್ರಹ್ಮಾನಂದಪುರ ತಾಂಡಾದ ಶ್ರೀ ಸೇವಾಲಾಲ್ ಯುವಕ ಮಂಡಳ ನಾಗಾವಿ ಗ್ರಾಮದ ಸೋಮೇಶ್ ಹಿರೇಮಠ ಪ್ರತಿಷ್ಠಾನದವರು ಹಾವೇರಿ ಲೋಕಸಭಾ ಮತಕ್ಷೇತ್ರದ ಸಂಸದರು, ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿಯವರ ಜನ್ಮದಿನವನ್ನ ವಿದ್ಯಾರ್ಥಿಗಳಿಗೆ ಸಿಹಿ ಹಂಚುವ ಮೂಲಕ ಆಚರಿಸಿದರು. ಇದೇ ಸಂದರ್ಭದಲ್ಲಿ ಯುವಕ ಮಂಡಳದವರು ಬಿಗ್ ಬಾಸ್ ಹನ್ನೊಂದನೇ ಆವೃತ್ತಿಯಲ್ಲಿ ವಿಜಯಶಾಲಿಯಾದ ಬಂಜಾರ ಸಮುದಾಯದ ಹನುಮಂತ ಲಮಾಣಿ ಅವರ ಭಾವಚಿತ್ರಕ್ಕೆ ಕ್ಷೀರಾಭಿಷೇಕ ಮಾಡಿ ಕುಣಿದು ಕುಪ್ಪಳಿಸಿದರು. ಈ ಸಂದರ್ಭದಲ್ಲಿ ಸೋಮೇಶ್ ಹಿರೇಮಠ ಪ್ರತಿಷ್ಠಾನದ ಅಧ್ಯಕ್ಷ ಬಸವಣ್ಣಯ್ಯ ಸ್ವಾಮಿ ಹಿರೇಮಠ ಮಾತನಾಡಿ, ಮಾಜಿ ಸಿಎಂ ಕಾಮನ್ ಮ್ಯಾನ್ ಬಸವರಾಜ ಬೊಮ್ಮಾಯಿಯವರು ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದು, ರೈತರ ಮಕ್ಕಳ ಶಿಕ್ಷಣಕ್ಕೆ ಪ್ರೋತ್ಸಾಹಧನ ನೀಡಿ ಜನಮೆಚ್ಚುಗೆ ಪಡೆದಿದ್ದಾರೆ. ಅವರ ಅರವತ್ತೈದನೇ ಜನ್ಮದಿನಾಚರಣೆಗೆ ಶುಭ ಹಾರೈಸಿದರು. ಕನ್ನಡ ಚಿತ್ರರಂಗದ ಪ್ರಾರಂಭದಲ್ಲಿ ಉತ್ತರ ಕರ್ನಾಟಕದ ಹೆಸರಾಂತ ರಂಗಭೂಮಿ ಕಲಾವಿದರಾದ ಯಲಿವಾಳ್ ಸಿದ್ದಯ್ಯನವರು, ಕೃಷ್ಣ ಗಾರುಡಿ, ಜಗಜ್ಯೋತಿ ಬಸವೇಶ್ವರ ಚಲನಚಿತ್ರದಲ್ಲಿ ಪಾತ್ರಗಳನ್ನು ನಿರ್ವಹಿಸಿದ್ದರು. ವೈಜನಾಥ್ ಬಿರಾದಾರ್ ಸೇರಿದಂತೆ ಸಂಗೀತ ಕ್ಷೇತ್ರದಲ್ಲಿ ಗಂಗೂಬಾಯಿ ಹಾನಗಲ್, ಭೀಮಸೇನ್ ಜೋಶಿ, ಪುಟ್ಟರಾಜ ಕವಿಗವಾಯಿಗಳು ಉತ್ತರ ಕರ್ನಾಟಕದ ಕಲೆ, ಸಂಸ್ಕೃತಿ ಹಾಗೂ ಸಂಗೀತದ ಕೀರ್ತಿಯನ್ನ ಬಾನೆತ್ತರಕ್ಕೆ ಬೆಳಗಿಸಿದ್ದಾರೆ. ಬೆಂಗಳೂರಿನಲ್ಲಿ ನೆಲೆಸಿರುವ ವಿವಿಧ ಟಿವಿ ಚಾನೆಲ್ಗಳು ಇತ್ತೀಚೆಗೆ ಉತ್ತರ ಕರ್ನಾಟಕದ ಪ್ರತಿಭೆಗಳಿಗೆ ಅವಕಾಶ ಕೊಡುತ್ತಿರುವುದು ಸಂತಸದ ಸಂಗತಿ ಎಂದು ಹೇಳಿದರು. ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹನುಮಂತ ಲಮಾಣಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ವಿಠಲ್ ತೋಟದ್, ಬಿಜೆಪಿ ಮುಖಂಡರಾದ ಮಂಜುನಾಥ್ ಹಳ್ಳೂರ್ಮಠ್ ಮಾತನಾಡಿ,
ಯುವಕ ಸಂಘ ಬೆಳದಡಿ ತಾಂಡ ಬ್ರಹ್ಮಾನಂದಪುರ ಯುವ ವತಿಯಿಂದ ಆ, ನಮ್ಮ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಒಂದು ಗೆಲುವಿನ ಪ್ರಥಮ ಬಹುಮಾನವನ್ನು ಪಡೆದಿರ್ತಕ್ಕಂಥ ಹನುಮಂತ ಲಮಾಣಿ ಚಿಲ್ಲೂರು ಬಡ್ಡಿ ತಾಂಡ ನಮ್ಮ ಬಂಜಾರ ಸಮಾಜದ ಒಂದು ಹುಲಿ ಅಂತಾನೆ ಹೇಳ್ಬೋದು. ಅವರಿಗೆ ಇಂದು ನಮ್ಮ ಬೆಳದಡಿ ತಾಂಡ ವತಿಯಿಂದ ಕ್ಷೀರಾಭಿಷೇಕ ಹಾಗೂ ಒಬ್ಬ ಗರ್ವ ಇಲ್ಲ, ಅಹಂಕಾರ ಇಲ್ಲ, ಏನೇ ಇಲ್ಲಾರ್ದ ಒಂದು ಇಂಥ ಒಂದು ಬಹಳ ಬಹಳ ದೊಡ್ಡ ದೊಡ್ಡ ಕಲ್ತವರ ಕೂಡ ಒಬ್ಬ ಕುರಿಕಾಯಿ ಒಬ್ಬ ಸಾಮಾನ್ಯ ಮನುಷ್ಯ ಗೆದ್ದು ಬಂದು ನಮ್ಮ ಸಮಾಜದ ಒಂದು ಕೀರ್ತಿ ತಂದಾನ. ಅವರಿಗೆ ನಮ್ಮ ತಾಂಡ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ಹಾಗೂ ನಮ್ಮ ಘನ ಸರ್ಕಾರದ ಮಾಜಿ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಸಾಹೇಬರಿಗೂ ಇಂದು ನಮ್ಮ ಸ್ವ ಹುಟ್ಟಿದ ದಿನದ ಪರವಾಗಿ ನಮ್ಮ ಬ್ರಹ್ಮಾನಂದಪುರ ತಾಂಡ ವತಿಯಿಂದ ನಾವು ಎಲ್ಲರೂ ಶುಭ ಹಾರೈಸ್ತೇವೆ ಅಂತ ಹೇಳ್ಕೊಂತ ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಸೇವಾಲಾಲ್. ನಾಯಕ್, ಬೆಳದಡಿ ತಾಂಡ.
आज युवक मंडळ वतीती आज ಬೆಳದಡಿ ಬ್ರಹ್ಮಾನಂದಪುರಮೈ ಬಸವರಾಜ ಬೊಮ್ಮಾಯಿ ಅವರ ಅರವತ್ತೈದನೇ ಹುಟ್ಟುಹಬ್ಬದ ಪ್ರಯುಕ್ತ ಹನುಮಂತ ಲಮಾಣಿ ಚಿನ್ನೂರು ಬಡ್ನಿ ತಾಂಡ, ಹಾವೇರಿ ಜಿಲ್ಲಾ, ಹಾವೇರಿ ಸವಣೂರು ತಾಲೂಕೇರ ಓರ್ ಬಿ ಸೀಸನ್ ಲೆವೆಲ್ ಬಿಗ್ ಬಾಸ್ ಮೈ ವಿನ್ನರ್ ವೇತಾಣಿನ आज ओन क्षीराभिषेक दूधेर एक अभिषेक करेचा. ओन हमार तांडेवडी ಪರವಾಗಿ ಓನಿ ವೇಗಿನ್ ಬಸವರಾಜ ಬೊಮ್ಮಾಯಿ ಸರೇನಿ ವೇಗಿ आज एक ಒಂದೊಂದು ಅಭಿನಂದನೆ ಸಲ್ಲಿಸ್ರೇಚ ಹಮಾರ್ ತಾಂಡೆವಡಿತಿ. ಅಜಿ ಕಾಯ್ ಕತೋ ये उत्तर कर्नाटकेर ये ಜಾನಪದ ಕಲೆಮೈ भी सहित ये सेकंड विन होतो आणि अब को रनर अप होतो. अभी बिग बॉस में बिग बॉस लेवल में भी ವಿನ್ನರ್ ವೇತಾಣಿನ್ ಐವತ್ತು ಲಕ್ಷ ಬಹುಮಾನ ವಿತ್ ಏಕ ಕಪ್ಪೇರ್ ಜೊತೆ ಆಜ್ ಉತ್ತರ ಕರ್ನಾಟಕದ ಹುಲಿ ಕಜ್ಕೋ ಏಕ ಹೆಮ್ಮೆ ಪಡ್ದನ್ ಇಡೀ ಉತ್ತರ ಕರ್ನಾಟಕ ಏಕ ಕೀರ್ತಿ ಪತಾಕೆನ ये ಬಂಜಾರ ಸಮಾಜ ಮೈರೋ भी एक ಹಾವ್ ಕಜ್ಕೋ ಏಕ ಗುರುತಸೇರ್ ಕಲಾಮೈ आज एक हमारा ಬಂಜಾರ ಸಮಾಜ ಮೋಟ ಕುರುಹು ಕೀರ್ತಿರ್ ಕಲಾಮೈ भी आज ओन एक क्षीराभिषेक किदेचा. वो क्षीराभिषेकन किदे जेने आज भळे जेने से सर्व मार तांडे ಅಭಿಮಾನಿಯುನ ये ಸೇನಿ ये ಯಾಡಿ ಬಾಯುನ ಒಂದೊಂದು ಕೇ ಮಾರ ಏಕ್ ದಿವಾತೆ ಮುಗಿಸುತ್ತು. ಜೈ ಸೇವಾಲಾಲ್.
ಒಂದು ನಮ್ಮ ಬೆಳದಡಿ ಬ್ರಹ್ಮಾನಂದಪುರದಲ್ಲಿ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಇಲ್ಲಿ ಇಷ್ಟರು ಗುರು ಹಿರಿಯರು ಹಾಗೂ ಎಲ್ಲ ತಾಯಂದಿರು ಕೂಡಿ. ಆ ಕಾರ್ಯಕ್ರಮದ ಮುಖ್ಯ ಘಟ್ಟ ಏನಂದ್ರೆ, ಇವತ್ತಿನ ದಿವಸ ನಮ್ಮ ಬಸವರಾಜ ಬೊಮ್ಮಾಯಿ ಸಾಹೇಬ್ರದ್ದು ಒಂದು ಹುಟ್ಟುಹಬ್ಬದ ನಿಮಿತ್ತವಾಗಿ ಹಾಗೂ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಪುತ್ರನಾದಂಥ ಹನುಮಂತ ಲಮಾಣಿಯವರ ಒಂದು ಬಿಗ್ ಬಾಸ್ನಲ್ಲಿ ಅತ್ಯುತ್ತಮದ ಒಂದು ಸ್ಥಾನವನ್ನು ಗೆದ್ದು ನಮ್ಮ ಉತ್ತರ ಕರ್ನಾಟಕಕ್ಕೆ ಒಂದು ಹೆಮ್ಮೆಯ ಒಂದು ಬಹುಮಾನವನ್ನು ತಂದ ಕೊಟ್ಟಂಥ ಒಬ್ಬ ದೇಶದ ಪುತ್ರ ಅಂತಾನು ಕೂಡ ಇವತ್ತು ನಾವು ಬಹಳ ಹೆಮ್ಮೆಯಿಂದ ಹೇಳ್ಬೋದು. ಆದ ಕಾರಣ ಇವತ್ತಿನ ದಿವಸ ಹನುಮಂತ ಲಮಾಣಿ ಅವರಿಗೆ ನಮ್ಮ ಬೆಳದಡಿ ಗ್ರಾಮದ ಮತ್ತು ಇಲ್ಲಿ ಬ್ರಹ್ಮಾನಂದಪುರ ಎಲ್ಲ ಗುರು ಹಿರಿಯರು ಕೂಡಿ ಒಂದು ಹಾಲಿನ ಸ್ಥಿರ ಅಭಿ- ಅಭಿಷೇಕವನ್ನು ಅವರಿಗೆ ನಾವು ಎಲ್ಲರೂ ಸಮ್ಮುಖದಲ್ಲಿ ಇವತ್ತು ಮಾಡಿರ್ತೇವೆ. ಆದ ಕಾರಣ ದೇವರು ಅವರಿಗೆ ಇನ್ನೂ ಆರೋಗ್ಯ ಆಯುಷ್ಯ ಕೊಟ್ಟು ಮುಂದಿನ ದಿನಮಾನಗಳಲ್ಲಿ ಇನ್ನೂ ಉತ್ತಮ ಮಟ್ಟಕ್ಕೆ ಅವರು ಬೆಳೀಲಿ ಅಂತೇಳಿ ನಾವು ನಮ್ಮ ಗ್ರಾಮದ ವತಿಯಿಂದ ಅವರಿಗೆ ತುಂಬ ಹೃದಯದ ಒಂದು ಆಸೆ ಪಟ್ಟು ಅವರಿಗೆ ಒಂದು ಧನ್ಯವಾದಗಳನ್ನು ಹೇಳ್ತೇವೆ.
ಉತ್ತರ ಕರ್ನಾಟಕದ ಕಲಾವಿದರು ಅದರಲ್ಲೂ ಜನಪದ ಸಾಹಿತ್ಯವನ್ನ ಉಳಿಸಿ ಬೆಳೆಸುತ್ತಿರುವುದು ಶ್ಲಾಘನೀಯ. ಬಂಜಾರ ಸಮುದಾಯದ ಕೀರ್ತಿ ಹೆಚ್ಚಿಸಿದ ಹನುಮಂತ್ ಲಮಾಣಿ ಜನಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ ಎಂದು ಹೇಳಿದರು. ತಾಲೂಕಾ ಪಂಚಾಯತ್ ಮಾಜಿ ಸದಸ್ಯರಾದ ಶ್ರೀಮತಿ ಕಮಲಾ ಟಿ ಪೂಜಾರ್ ಅಧ್ಯಕ್ಷತೆ ವಹಿಸಿದ್ದರು. ಮುಖಂಡರಾದ ಟಿಡಿ ಪೂಜಾರ್ ನೇತೃತ್ವ ವಹಿಸಿದ್ದರು. ಗ್ರಾಮ ಪಂಚಾಯತ್ ಸದಸ್ಯರಾದ ಭೋಜಪ್ಪ ಲಮಾಣಿ, ಮುಖಂಡರುಗಳಾದ ಗೋಪಾಲ್ ನಾಯಕ್, ರಮೇಶ್ ಲಮಾಣಿ, ಕೃಷ್ಣಪ್ಪ ಜಾಧವ್, ಶೀಲವ್ವ ಚೌಹಾಣ್, ಹೇಮವ್ವ ಚೌಹಾಣ್, ಉಮಾ ಲಮಾಣಿ, ಮಹಾಂತೇಶ್ ಚೌಹಾಣ್, ಲಾಲಪ್ಪ ಬಡಿಗೇರ್, ಮಹಾದೇವ್ ಮುಕ್ಕೋಜಿ, ಪ್ರಕಾಶ್ ಅರಕ್ಸಾಲಿ, ದೇವೇಂದ್ರ ತೋಟದ್, ಮೋತಿಲಾಲ್ ಚನ್ನಳ್ಳಿ ಸೇರಿದಂತೆ ವಿದ್ಯಾರ್ಥಿಗಳು ಭಾಗವಹಿಸಿ ಸಂಭ್ರಮಿಸಿದರು.